Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಏಳಿ, ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಸ್ವಾಮಿ ವಿವೇಕಾನಂದರ ಚಿಕಾಗೋ ಉಪನ್ಯಾಸದ ಸಂಭ್ರಮಾಚರಣೆ. ಈ ಕಾರ್ಯಕ್ರಮವು ವಿವೇಕಾನಂದ ಆಸ್ಪತ್ರೆ ಸಂಕೇಶ್ವರದಲ್ಲಿ ಜರುಗಿತ್ತು. ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಸ್ವಾಮಿಗಳು, ಉತ್ತರಾಧಿಕಾರಿಗಳು, ಶ್ರೀ ಜಗದ್ಗುರು ದುರ್ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವು ಯಶಸ್ವಿಯಾಗಿ ಮತ್ತು ಅಂದಚಂದವಾಗಿ ಜರುಗಿತು. ಸ್ವಾಮಿ ವಿವೇಕಾನಂದರ ಚಿಕಾಗೋ ಉಪನ್ಯಾಸದ ಸಂಭ್ರಮಾಚರಣೆ ಕುರಿತು ಡಾಕ್ಟರ್ ರಮೇಶ್ ದೊಡ್ಡಮಂಗಿ ಮತ್ತು ಪೂಜ್ಯರು ವಿವೇಕಾನಂದರ ಉಪನ್ಯಾಸ ಕುರಿತು ಮಾಹಿತಿಯನ್ನು ಅತಿ ಚೆನ್ನಾಗಿ ಮತ್ತು ಮಾರ್ಮಿಕವಾಗಿ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಡಾಕ್ಟರ್ ರಮೇಶ್ ದೊಡ್ಡಮಂಗಿ, PP Khot, SJD ಪ್ರೌಢಶಾಲೆಯ ನಿಕಟ ಪೂರ್ವ ಪ್ರಧಾನ ಗುರುಗಳು, SBI ಬ್ಯಾಂಕದ ಡೆಪ್ಯೂಟಿ ಮ್ಯಾನೇಜರ್ ಕಾಶಿನಾಥ್ ವಡೇರ್ ಉಪಸ್ಥಿತರಿದ್ದರು ಮತ್ತು ಅನೇಕ ಗಣ್ಯಮಾನ್ಯರು, ನಾಗರಿಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕೊನೆಗೆ ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಸ್ವಾಮಿಗಳು, ಉತ್ತರಾಧಿಕಾರಿಗಳು, ಶ್ರೀ ಜಗದ್ಗುರು ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ಆಶೀರ್ವಚನ ನಡೆಯಿತು. ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. TEJ PRABHU NEWS, Sankeshwar.
ಹಾರುತ್ತಲಿದೆ ನಾಲ್ಕು ದಿಕ್ಕಿನ ಕಡೆಯತ್ತ, ನಾಲ್ಕು ದಿಕ್ಕಿನ ಕಡೆಯತ್ತ. ಹಚ್ಚ ಹಸುರೆಯ ಸೀರೆಯನ್ನುಟ್ಟು, ಹೊಸ ಬಾಳಿಗೆ ನವ ತಿಲಕವನಿಟ್ಟು, ನಗುಮುಖ ನಾರಿಯ ನಾಚಿಕೆ ಧ್ವನಿಯಲ್ಲಿ ಕೋರಿದೆ ಇಂದು ಸ್ವಾಗತ ತಮಗೆ, ಸ್ವಾಗತ, ಸುಸ್ವಾಗತ. ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸ್ವಾಗತ. ಧನ್ಯವಾದಗಳು.
ಮೊದಲನೇದಾಗಿ ದಿವ್ಯತ್ರಯರನ್ನ ಅಂಬಲಿ ನೆನೆಯುತ್ತಾ, ಈ ಊರಿನ ಆರಾಧ್ಯ ದೇವರಾದ ದುರ್ಗಂಧೇಶ್ವರ ಹಾಗೂ ಶಂಕರಲಿಂಗರ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಶ್ರೀ ನಿಜಲಿಂಗೇಶ್ವರ ಸ್ವಾಮಿಗಳು, ಉತ್ತರಾಧಿಕಾರಿಗಳು, ಶ್ರೀ ಜಗದ್ಗುರು ದುರ್ಗಂಧೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಈ ಎಲ್ಲ ಊರಿನ ಗಣ್ಯ ವ್ಯಕ್ತಿಗಳಿಗೂ, ನನ್ನ ಸ್ನೇಹಿತರಿಗೂ, ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ಎಲ್ಲರಿಗೂ ನಾನು ಈ ಒಂದು ಈ ಸ್ವಾಮಿ ವಿವೇಕಾನಂದರ ಒಂದು ಏನು ಚಿಕಾಗೋ ಭಾಷಣದ ಸಂಭ್ರಮಾಚರಣೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ತುಂಬ ಹೃದಯದಿಂದ ಸ್ವಾಗತ ಕೋರ್ತೇನೆ. ಈಗ ಅಂದ್ರೆ ಆಗ್ಲೇ ಹೇಳಿದೆ, ಬಹಳಷ್ಟು ಜನ ನಮ್ಮ ಭಾರತೀಯರಿಗೆ ಗೊತ್ತಿಲ್ಲ, ಈ 9/11 ಅದಕ್ಕಿಂತ ಎಷ್ಟೋ ದೊಡ್ಡ ಒಂದು ಮಹತ್ವ ಪಡೆದಿದೆ. ಪ್ರತಿಯೊಬ್ಬ ಭಾರತೀಯರು ಹೆಮ್ಮೆ ಪಡುವಂತ ವಿಷಯ. ಯಾಕಂದ್ರೆ ಇದೇ ದಿನ ಸರ್ವಧರ್ಮ ಸಮ್ಮೇಳನದಲ್ಲಿ ಸ್ವಾಮಿ ವಿವೇಕಾನಂದರು ಫಸ್ಟ್ ಡೇ ಸ್ಪೀಚ್ ಮಾಡಿದ್ರು. ಅಂದ್ರೆ ಇದಾದ ನಂತರ ಮಾಡಿದಾರೆ, ಬೇರೆ ಬೇರೆ ಸ್ಪೀಚ್ ಇದಾವೆ, ಆದ್ರೆ ಫಸ್ಟ್ ಸ್ಪೀಚ್ ಮಾಡಿದ್ದು ಸೆಪ್ಟೆಂಬರ್ 11, 1893ರಂದು ಅಮೆರಿಕಾದ ಚಿಕಾಗೋ ನಗರದಲ್ಲಿ. ಅಂದ್ರೆ ಅದಕ್ಕಿಂತ ಅಂದ್ರೆ ಅವಾಗ ಸನ್ಯಾಸಿಗಳಿಗೆ ನಾವು ಸಮುದ್ರ ದಾಟೋದಿರ್ಲಿಲ್ಲ, ಬಹಳ ಕಷ್ಟ. ಅಂದ್ರೆ ಅವ್ರನ್ನ ಬಹಿಷ್ಕಾರ ಆಗ್ತಿದ್ರು, ಸನ್ಯಾಸಿನೆಲ್ಲ ಅಂತ ಹೇಳ್ತಾರೆ ಅಂತ ಕಾಲ ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿ. ಅಂದ್ರೆ ಈಗಿನ ನಾವು ಬ್ರಾಡ್ ಮೈಂಡೆಡ್ ಇರ್ಲಿಲ್ಲ ಅವಾಗ. ಈಗೆಲ್ಲ ನಾವು ಎಲ್ಲ ಕಡೆ ಹೋಗ್ತೀವಿ, ಫಾರಿನ್ಗೆಲ್ಲ ಆರಾಮಾಗಿ ತಿರುಗಾಡ್ತೀವಿ. ಬಟ್ ಆಗಿನ ಕಾಲದಲ್ಲಿ ಸ್ವಾಮೀಜಿಯವರಿಗೆ, ಸನ್ಯಾಸಿಗಳಿಗೆ ಸಮುದ್ರವನ್ನು ದಾಟೋದು ನಿಷೇಧ ಇತ್ತು, ಅವ್ರು ಯಾರು ಹೋಗ್ತಿರ್ಲಿಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲೂ ಅಂದ್ರೆ ನಮ್ಮ ಭಾರತದ ಅಂದ್ರೆ ಏನೊಂದು, ಯಾಕಂದ್ರೆ ನಾವು ಒಂದು 1000 ವರ್ಷ ಹಿಂದೆ ನೋಡಿದಾಗ ನಾವು ಕೇಳ್ತೀವಿ, ನಾವು ವಿಜಯನಗರ ಸಾಮ್ರಾಜ್ಯ ಹೆಂಗಿತ್ತು, ಮುತ್ತರತ್ನಗಳನ್ನ ಈಗ ನಾವು ಟೈಟಲ್ ಹೆಂಗ್ ಮಾಡ್ತೀವಿ ಆ ಥರ ಮುತ್ತರತ್ನಗಳನ್ನ ಮಾಡ್ತಾ ಇದ್ವಿ. ಅಷ್ಟು ಶ್ರೀಮಂತ ರಾಷ್ಟ್ರ, ಅಷ್ಟೊಂದು ಶ್ರೇಷ್ಠ ಭಾರತ. ಅಶೋಕನ ಕಾಲದಲ್ಲಿ ಹೆಂಗಿತ್ತು, ಬೇರೆ ಬೇರೆ ಇನ್ನೂ ಎಷ್ಟೋ ರಾಜ್ಯ ನಮ್ದು ಎಷ್ಟೋ ಒಂದು ವಿಜೃಂಭಣೆ ಒಂದು ತುತ್ತ ತುದಿಯಲ್ಲಿತ್ತು. ಆಮೇಲೆ ಬರಬರ್ತಾ ಈ ಮೊಘಲರ ಇದಾಗ್ಬೋದು, ಆಮೇಲೆ ಬ್ರಿಟಿಷರಾಗ್ಬೋದು, ಫ್ರೆಂಚ್ ಆಗ್ಬೋದು, ಆಮೇಲೆ ನಾವು ಬರಬರ್ತಾ ನಾವು ನಮ್ಮತನವನ್ನು ಕಳ್ಕೊಂಡು ನಾವು ಗುಲಾಮರಾಗಿದ್ವಿ. ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಗೊತ್ತಲ್ಲ, ಊಟದಕ್ಕೆ ಗತಿ ಇರಲಿಲ್ಲ. ಬ್ರಿಟಿಷ್ ಕಾಲದಲ್ಲಿ ನಾವು ಅಂದ್ರೆ ನಾವು ಸ್ಲೇವ್ಸ್ ಅಷ್ಟೇ, ಗುಲಾಮ್ ಅಷ್ಟೇ, ನಮ್ಮಲ್ಲಿ ಏನೂ ಅಧಿಕಾರ ಇಲ್ಲ. ನಾವು ಅವ್ರು ಏನ್ ಹೇಳ್ತಾರೆ ಅದನ್ನ ಕೇಳಬೇಕು, ಅವ್ರು ಬಂದ್ರೆ ಬಳಸ್ಕೋಬೇಕು, ಬಂದ್ರೆ ಬಳಸ್ಕೋಬೇಕು.
ಹೋಗುವಂತ ವ್ಯಕ್ತಿ ಕಲ್ಕತ್ತಾದ ಹತ್ರ ಇರುವ ದಕ್ಷಿಣೇಶ್ವರದಲ್ಲಿ ಒಬ್ಬರಿದ್ದಾರೆ ಅಂತ ಕಿವಿ ಮೇಲೆ ಫಸ್ಟ್ ಟೈಮ್ ಬೀಳ್ತೈತೆ. ವಿವೇಕಾನಂದರು ಬಂದು ಅವ್ನು ಕೇಳ್ತಾರೆ, ಪ್ರೊಫೆಸರ್ ನೀವು ನೋಡಿದೀರೇನು ಅಂತ. ನಾನು ನೋಡಿದ್ದೀನಿ ಅವರನ್ನ, ನಾವು ನೋಡ್ಬೋದು ಅಂದ್ರೆ ನೀನು ಹೋಗಿ ಭೇಟಿ ಆಗ್ಬೋದು. ಹಾಗೆ ರಾಮಕೃಷ್ಣ ಪರಮಹಂಸದ್ದು ವಿವೇಕಾನಂದ ಸಂಬಂಧ ಶುರುವಾಯಿತು. ಒಂದ್ ದಿವಸ ಅವ್ರು ನೋಡ್ಲಿಕ್ಕೆ ಹೋಗ್ತಾರೆ ಅವರನ್ನ. ಹಲವಾರು ಪ್ರಶ್ನೆಗಳನ್ನ ಅವ್ರು ಕೇಳ್ತಾರೆ ವಿವೇಕಾನಂದರು. ಅದ್ರ ಮುಖ್ಯವಾಗಿ ಇದು ಪ್ರಶ್ನೆ, ನೀವು ದೇವರನ್ನು ನೋಡಿದ್ದೀರಾ ಅಂತ. ಇದು ವಿವೇಕಾನಂದ ರಾಮಕೃಷ್ಣ ಪರಮಹಂಸರಿಗೆ ಮೊದಲು ಕೇಳಿದ್ದಲ್ಲ, ಇದಕ್ಕಿಂತ ಹಿಂದೆ ಕೂಡ ಕೇಳಿದಾರೆ, ಬಹಳ ಜನ ಕೇಳಿದ್ರು ಈ ಪ್ರಶ್ನೆ. ಅದ್ರೊಳಗೆ ರವೀಂದ್ರನಾಥ್ ಟ್ಯಾಗೋರ್ ಅವ್ರ ತಂದೆಯನ್ನು ಕೇಳಿದ್ರು ವಿವೇಕಾನಂದರು. ಅಂದ್ರೆ ದೇವರು ಹುಡುಕಾಟದಲ್ಲಿದ್ರು. ನೀವು ದೇವರನ್ನು ನೋಡಿದೀರಾ ಅಂತ ಕೇಳಿದಾಗ ರವೀಂದ್ರನಾಥ್ ಟ್ಯಾಗೋರ್ ತಂದೆ ದೇವೇಂದ್ರನಾಥ್ ಟ್ಯಾಗೋರ್ ಅಂತ ಇದ್ರು. ಅವ್ರು ಹೇಳಿದ್ರು, ಮಗು ನಿನ್ನಲ್ಲಿ ದೇವರನ್ನು ನೋಡುವಂತ ಕಣ್ಣುಗಳದಾವ ಅಂತ ಹೇಳಿದ್ರು. ವಿವೇಕಾನಂದ್ರ ಅಂತಾರೆ, ಇದೇನಪ್ಪ ನನಗೆ ಊಟ ಬೇಕು ಅಂತ ಬಂದ್ರ ನೀ ದುಡ್ಕೊಂಡು ತಿನ್ನುವಷ್ಟು ಬಲಶಾಲಿ ಆಗಿದೆ ಅಂತ ಹೇಳ್ದಂಗ ಆತಲ್ಲ ಅಂತ ಹೇಳಿ ವಿವೇಕಾನಂದ್ರ ಬರ್ಕೊಳ್ತಾರೆ. ನಾನ್ ಕೇಳಿಬೋದು ನಂಗೆ ಊಟ, ಅವ್ರು ಹೇಳಿದ್ದು ನೀನ್ ದುಡ್ಕೊಂಡು ತಿನ್ಬೋದು, ನೀ ಅಷ್ಟು ಚೆನ್ನಾಗಿದೆ ಅಂತ ಹೇಳ್ದಂಗ ಆತು. ದೇವ್ರನ್ನ ನೋಡಿದೀರ ಅಂತ ಕೇಳಲಿಕ್ಕೆ ಹೋದ್ರ ದೇವ್ರನ್ನ ನೋಡುವಂತ ಕಣ್ಣುಗಳ ಮಗು ನಿನ್ನಲ್ಲಿ ಇದಾವ ಅಂತ ಅವ್ರು ಹೇಳಿರ್ತಾರೆ. ವಿವೇಕಾನಂದ ಬರ್ಕೊಳ್ತಾರೆ. ಆಮೇಲೆ ರಾಮಕೃಷ್ಣ ಪರಮಹಂಸರ ಹತ್ರ ಬರ್ತಾರೆ. ರಾಮಕೃಷ್ಣ ಪರಮಹಂಸರು ದೇವರನ್ನ ನೋಡಿದೀರಾ ಅಂತ ಈ ಪ್ರಶ್ನೆ ಕೇಳಿದ್ರೆ, ಹೌದು ನಾನು ನೋಡಿದೀನಿ, ನಾನು ನೋಡಿದೀನಿ ಅಷ್ಟೇ ಅಲ್ಲ, ಎಷ್ಟು ಸ್ಪಷ್ಟವಾಗಿ ನಾನು ನೋಡಿದೀನಿ ಅಂದ್ರೆ ನಿನ್ನನ್ನು ಹೆಂಗ್ ನೋಡೋದಲ್ಲ, ಇದಕ್ಕಿಂತ ಹೆಚ್ಚು ಸ್ಪಷ್ಟ. ಅಂದ್ರೆ ಏನು? ಈಗ ನಿಮ್ಮನ್ನ ನೋಡೋದಲ್ಲ, ಇದಕ್ಕಿಂತ ಸ್ಪಷ್ಟವಾಗಿ ನಾವು ದೇವರನ್ನ ನೋಡ್ಬೋದು ಅಂತ ವಿವೇಕಾನಂದ ಹೇಳ್ತಾರೆ. ಅಂದ್ರೆ ಹೇಗೆ ಅರ್ಥ ಮಾಡ್ಕೊಳ್ಳೋದು? ನಾನು ದೇವರನ್ನ ನೋಡಿದ್ದಷ್ಟೇ ಅಲ್ಲ, ನಾನು ನಿಮ್ಗೆ ತೋರಿಸ್ತಾನಂತೆ ಫಸ್ಟ್ ವ್ಯಕ್ತಿ ಅವರು. ಅವಾಗ ಅವರು ತಮ್ಮ ಆಧ್ಯಾತ್ಮಿಕ ಶಕ್ತಿಯಿಂದ ಅವ್ರನ್ನ ಸ್ಪರ್ಶ ಮಾಡ್ತಾರೆ. ಅವ್ರ ತಲೆ ಮೇಲೆ ಕಾಲಿಡ್ತಾರೆ. ಅವ್ರು ತಲೆ ಮೇಲೆ ಕಾಲಿಟ್ಟಾಗ ವಿವೇಕಾನಂದರಿಗೆ ಇಡೀ ಭೂಮಂಡಲ ತಿರುಗಿದಂಗೆ ಅವ್ರ ತಲೆ ಸುತ್ತ ಬರ್ತದೆ. ವಿವೇಕಾನಂದ್ರ ಅಂತಾರು, ನನ್ನ ಮೇಲೆ ಹಿಪ್ನಾಟಿಸಮ್ ಮಾಡಿದ್ರು ಅಂತ ಅವರು ಮತ್ತೆ ಬರ್ಕೊಳ್ತಾರೆ. ನಂಗೆ ಹಾಗೆ ಅನಿಸ್ತವಾಗ, ಬಟ್ ನನ್ನ ಮೇಲೆ ಯಾವತ್ತೂ ಹಿಪ್ನಾಟಿಸಮ್ ವರ್ಕ್ ಆಗ್ತಿರಲಿಲ್ಲ. ಬಟ್ ನನಗೆ ಆಮೇಲಿಂದ ಏನು ಅನುಭೂತಿ ಆಯ್ತು, ಈ ಜಗತ್ತು, ದೇವರು, ಒಟ್ಟು ಜೀವ ಜಗತ್ತು, ಅದು ನನ್ನ ಜೀವನದಲ್ಲಿ ಬದಲಾವಣೆ ಅಂತ. ಅಂದಿನಿಂದ ರಾಮಕೃಷ್ಣ ಪರಮಹಂಸರಿಗೂ ವಿವೇಕಾನಂದರಿಗೂ ಸಂಬಂಧ ಕೇವಲ 5 ವರ್ಷ ಅಷ್ಟೇ. ವಿವೇಕಾನಂದರು ರಾಮ 81ರಲ್ಲಿ ಅವ್ರು ಅಂದ್ರೆ 1881ರಲ್ಲಿ ಸಂಪರ್ಕಕ್ಕೆ ಬರ್ತಾರೆ. ರಾಮಕೃಷ್ಣ ಪರಮಹಂಸ ತೀರಿ ಹೋಗುವಾಗ 1886. ಪುಟ್ಟ ಪುಟ್ಟ ಕಾರ್ಯಕ್ರಮಗಳು ಉಪಯೋಗಕಾರಿ ಅಂತ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಡಾಕ್ಟರ್ ರಮೇಶ್ ಅವರು ತಾವೆಲ್ಲರೂ ಅವಕಾಶ ಮಾಡಿಕೊಟ್ಟಿದ್ದೀರಿ. ಹಾಗೆ ಇವತ್ತಿನ ದಿನ ವಿಶೇಷವಾಗಿ ನಮ್ಮ ಕೋಚ್ ಅವರು ಒಂದು ಸನ್ಮಾನ ಮಾಡೋದು ಒಂದು ಸೌಭಾಗ್ಯದ ವಿಷಯ. ಡಾಕ್ಟರ್ಗೂ ಸೈನ್ಸ್ ಹೇಳ್ಕೊಟ್ಟವರು, ನಮಗೂ ಸೈನ್ಸ್ ಹೇಳ್ಕೊಟ್ಟವರು.
ಕೇಂದ್ರ ಬಿಂದುವಾಗಿರುವಂತಹ ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳವರಿಗೆ ಅತ್ಯಂತ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಸಭೆಗೆ ಬಂದು ಸನ್ಮಾನ ಸ್ವೀಕರಿಸಿದಂತಹ ಪಿ ಪಿ ಕೋತ್ ಸರ್ ಹಾಗೂ ಕಾಶಿನಾಥ್ ಕೋಡಿಯರ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ನೀಡಿದ ದೇಶದ.